ಕ್ರಿಸ್ತ ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆ ಹೇಳುತ್ತೇನೆ. ಈ ಸಂದೇಶ ಕೇಳುವಂಥ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಪರಲೋಕ ದೇವರು ಆಶೀರ್ವದಿಸಲಿ. ಮತ್ತಾಯ ಬರೆದ ಪುಸ್ತಕದಲ್ಲಿ 15ನೇ ಅಧ್ಯಾಯದಲ್ಲಿ 32ನೇ ವಚನ ನಾವು ಧ್ಯಾನ ಮಾಡುವಂತರಾಗಿರೋಣ. ಆಗ ಯೇಸು ತನ್ನ ಶಿಷ್ಯರನ್ನು ಹತ್ತಿರಕ್ಕೆ ಕರೆದು ಅವರಿಗೆ, ಈ ಜನರನ್ನು ನೋಡಿ ಕನಿಕರ ಪಡುತ್ತೇನೆ, ಅವರು ನನ್ನ ಬಳಿಗೆ ಬಂದು ಈಗ 3 ದಿನವಾಯಿತು, ಅವರಿಗೆ ಊಟಕ್ಕೆ ಏನಿಲ್ಲ, ಅವರನ್ನು ಉಪವಾಸವಾಗಿ ಕಳುಹಿಸಿಬಿಡೋದಕ್ಕೆ ನನಗೆ ಮನಸ್ಸಿಲ್ಲ, ದಾರಿಯಲ್ಲಿ ಬಳಲಿ ಹೋದರು ಎಂದು ಹೇಳಿದನು. ದೇವರಿಗೆ ಸ್ತೋತ್ರವಾಗಲಿ. ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, 3 ದಿನ, ಹೆಚ್ಚು ಕಮ್ಮಿ ಹೇಳ್ಬೇಕಂದ್ರೆ ಒಂದು 20,000 ಜನರಿಗಿಂತ ಅಧಿಕವಾಗಿ ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಹಿರಿಯರಿಂದ ಹಿಡಿದು ಕಿರಿಯವರವರೆಗೂ ಯೇಸು ಕ್ರಿಸ್ತರ ಸಂದೇಶವನ್ನು ಕೇಳೋದಕ್ಕೆ ಅನೇಕ ಜನರು ಬರ್ತಾರೆ. 3 ದಿನ ಸ್ವಂತ ಗ್ರಾಮನ ಬಿಟ್ಟು, ಮನೆ ಬಿಟ್ಟು, ಪ್ರಯತ್ನ ಪಟ್ಟು ಪ್ರಯಾಸ ಪಟ್ಟು ಎಲ್ಲಿಗೆ ಬರ್ತಾರೆ ಅಂದರೆ ಅಡವಿ ಒಳಗಡೆ ಬರ್ತಾರೆ. ಆತನ ಸಮುದ್ರದ ಗಲೀಲೆಯ ಪಕ್ಕದಲ್ಲಿ ಒಂದು ಬೆಟ್ಟದಲ್ಲಿ ಕುಳಿತುಕೊಂಡ್ಬೇಕಾದ್ರೆ ಸುಮಾರು ಜನಗಳು ಅಲ್ಲಿ ಬರ್ತಾರೆ. ದೇವರಿಗೆ ಸ್ತೋತ್ರದಲ್ಲಿ. ಯಾವ ಪರಿಸ್ಥಿತಿಯಲ್ಲಿ ಬರ್ತಾರೆ ಅಂದರೆ ಅದರಲ್ಲಿ 29ನೇ ವಚನದಲ್ಲಿ ಅದರಲ್ಲಿ ವಚನಗಳು ನೋಡ್ಬೇಕಾದ್ರೆ ಕುರುಡರು, ಕುಂಟರು, ಚಪಾನಿಗಳು, ವ್ಯಾಧಿಸ್ಥರುಗಳು, ಬಾಧೆಯಲ್ಲಿರೋರು, ಬಲಹೀನತೆಯಲ್ಲಿರೋರು, ಅನೇಕ ಜನರು, ದಿಕ್ಕಿಳಿದವರು, ಅನಾಥರು, ವಿಧೇಯರು, ನಾನಾ ರೀತಿ ಪಂಗಡದವರು ಯೇಸು ಕ್ರಿಸ್ತನ ಪಾದದಲ್ಲಿ ಬರುವಂತರಾಗಿದೆ. ಕಾರಣ ಏನಂದರೆ ಯೇಸು ಕ್ರಿಸ್ತರು ತನ್ನ ಬಾಯಿಂದ ಹೇಳುವಂಥ ಒಂದು ಪದ, ನಾನು ಕನಿಕರ ಪಡುತ್ತೇನೆ, ನಾನು ದಯೆ ತೋರಿಸ್ತೇನೆ, ನಾನು ಪ್ರೀತಿಸುತ್ತೇನೆ, ನಾನು ಕ್ಷಮಿಸುತ್ತೇನೆ, ನಾನು ಆಶೀರ್ವದಿಸ್ತೇನೆ, ನಾನು ಬಿಡಿಸುತ್ತೇನೆ, ನಾನು ವಿಮೋಚಿಸುತ್ತೇನೆ, ನಾನು ಎಲ್ಲ ಕಾರ್ಯಗಳನ್ನು ಮಾಡುವಂತನಾಗಿದ್ದೇನೆ. ಯೇಸು ಕ್ರಿಸ್ತರ ಸಂದೇಶ ಕೇಳೋದಕ್ಕೆ ಅನೇಕ ಜನರು 3 ದಿವಸ ರಾತ್ರಿಗಳು ಎಡೆಬಿಡದೆ ಯೇಸುವಿನ ಸಮ್ಮುಖದಲ್ಲಿ ಕುಳಿತುಕೊಂತಾರೆ. ಆ ಎಲ್ಲರಿಗೂ ಗೊತ್ತು, ಈ ದಿನದಲ್ಲಿ ನನಗೊಂದು ಬಿಡುಗಡೆ, ಈ ದಿನದಲ್ಲಿ ಒಂದು ದೊಡ್ಡ ಒಂದು ಸಮಾಧಾನ, ದೇವರ ಕರದಲ್ಲಿ ಸಕಲವು ಸಾಧ್ಯ ಅಂತ ಹೇಳ್ಬಿಟ್ಟು ಅನೇಕರು ವಿಶ್ವಾಸವಿಟ್ಟರು, ಅನೇಕರು ನಂಬಿಕೆಯಿಂದ ಬಂದರು, ಅನೇಕರು ನಂಬಿಕೆಯಿಂದ 3 ದಿವಸ ರಾತ್ರಿಗಳು ದೇವರ ಸಮ್ಮುಖದಲ್ಲಿ ಕುಳಿತುಕೊಂಡು ವಾಕ್ಯವನ್ನು ಕೇಳುವಂತರಾಗಿದ್ದರು. ದೇವರಿಗೆ ಸ್ತೋತ್ರಗಳು. ಆ ಜನರ ಮೇಲೆ ಯೇಸು ಕ್ರಿಸ್ತರು ಮನ ಮರಗ್ತಾರೆ, ದಯೆ ತೋರಿಸ್ತಾರೆ. ಯಾವ ವಿಷಯದಲ್ಲಿ ದಯೆ ತೋರಿಸ್ತಾರೆ ಅಂದರೆ, ಇವ್ರಿಗೇನಾದ್ರೂ ಊಟ ಕೊಡ್ರಿ ಇದ್ದೀರಿ ಅಂತ ಹೇಳ್ಬಿಟ್ಟು ತನ್ನ ಶಿಷ್ಯರು ಹೇಳ್ತಾರೆ, ಈ ಅಡವಿ ಒಳಗಡೆ ಇಷ್ಟು ಜನರಿಗೆ ರೊಟ್ಟಿ ನಾವು ಎಲ್ಲಿಂದ ತಗೊಳಕ್ ಬರಕ್ ಸಾಧ್ಯ? ಹಾಗಾದ್ರೆ ಪ್ರಿಯರೇ, ಆದರೆ ಯೇಸು ಕ್ರಿಸ್ತರು ಒಂದು ಮಾತು ಹೇಳ್ತಾರೆ, ನಾನು ಹಾಗೆ ಇವರನ್ನು ಕಳಿಸೋದಕ್ಕೆ ಮನಸ್ಸಿಲ್ಲ, ಇವರು ಬಳಲಿ ಹೋದರು ಮನೆಗೆ ಹೋಗುವಾಗ ಅಂತೇಳ್ಬಿಟ್ಟು ಯೇಸು ಕ್ರಿಸ್ತರು ಕೇಳ್ತಾರೆ ತನ್ನ ಶಿಷ್ಯರ ಹತ್ರ, ನಿಮ್ಮ ಬಳಿಯಲ್ಲಿ ಏನಿದೆ? 5 ರೊಟ್ಟಿ 2 ಮೀನು, ಅದೇ ಕೊಡಿ ಸಾಕು. ದೇವರಿಗೆ ಸ್ತೋತ್ರ. ಅದನ್ನು ತೆಗೆದುಕೊಂಡು ತಂದೆ ಇದೆ ದೇವರಿಗೆ ಸ್ತೋತ್ರ ಮಾಡಿ ಎಲ್ಲರಿಗೂ ಹಂಚಿ ಊಟ ತೃಪ್ತಿಯಾಗಿ ಊಟ ಮಾಡಿ ಇನ್ನು ಮಿಕ್ಕುವಷ್ಟು ಅದ್ಭುತಗಳು ಮಾಡಿದ್ದಾರೆ. ಅದು ಮಾತ್ರವಲ್ಲ, ಇನ್ನು ವಚನ ನೋಡಬೇಕಾದ್ರೆ ಅನೇಕರಿಗೆ ದೇವರು ಬಿಡುಗಡೆ ಕೊಟ್ಟಿದ್ದಾರೆ. ಉಪದೇಶ ಕೇಳುವಂಥ ಪ್ರಿಯರೇ, ನಿಮ್ಮ ಕುಟುಂಬಗಳಲ್ಲಿ, ನಿಮ್ಮ ಜೀವಿತದಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ಆಗಿರ್ಬೋದು, ಎಂಥ ವ್ಯಾಧಿನಲ್ಲಿ ಇರ್ಬೋದು, ಎಂಥ ಸಮಸ್ಯೆಗಳಿರ್ಬೋದು, ಎಂಥ ನೋವಿನಲ್ಲಿ ಇರ್ಬೋದು, ಎಂಥ ಕಣ್ಣೀರಿನಲ್ಲಿ ಇರ್ಬೋದು, ಆದರೆ ಯೇಸು ಕ್ರಿಸ್ತರು ಮನ ಮರುಗುವಂತನಾಗಿರ್ತಾನೆ. ಯೇಸು ಕ್ರಿಸ್ತನ ಮನಸ್ಸು ಯಾವ ರೀತಿ ಇದೆ ಅಂದರೆ, ನಿನ್ನನ್ನು ಜೀವ ಇರೋರ್ಗೂ ಪ್ರೀತಿಸ್ತಾರೆ, ನಿನ್ನ ಜೀವ ಇರೋರ್ಗೂ ಅದ್ಭುತಗಳು ಮಾಡ್ತಾರೆ, ನಿನ್ನ ಜೀವಿತದಲ್ಲಿ ದೇವರು ವಿಮೋಚನೆ ಮಾಡುವಂತನಾಗಿದ್ದಾನೆ, ನಿನ್ನ ಜೀವಿತದಲ್ಲಿ ದೇವರು ಕೃಪೆ ತೋರಿಸುವಂತನಾಗಿದ್ದಾನೆ. ಕರ್ತನಿಗೆ ಸ್ತೋತ್ರವಲ್ಲಿ. ದೇವರ ಪಾದದಲ್ಲಿ ಕುಳಿತುಕೊಳ್ಳುವಾಗ ಇವರು ಯಾವ ರೀತಿ 3 ದಿವಸ ಕುಳಿತುಕೊಂಡ್ರ ವಾಕ್ಯವನ್ನು ಕೇಳೋದಕ್ಕೆ ಅನೇಕರು ಬಂದರು. ಯಾರನ್ನು ತೊರೆಯಲಿಲ್ಲ, ಯಾರನ್ನು ತಳ್ಳಲಿಲ್ಲ, ಯಾರನ್ನು ಕೈ ಬಿಡಲಿಲ್ಲ, ಯಾರು ಬೇಡ ಅಂತ ಹೇಳಿಲ್ಲ ಯೇಸು ಸ್ವಾಮಿ. ಕರ್ತನಿಗೆ ಸ್ತೋತ್ರವಲ್ಲಿ. ಅಲ್ಲಿ ಅನೇಕ ಜಾತಿ ಮತ ಭೇದ ಭಾವ ಇಲ್ಲದೆ ಯೇಸು ಸ್ವಾಮಿಯ ಸಮ್ಮುಖಕ್ಕೆ ಹುಡುಕಿ ಬಂದರು. ಇವರ ಅವರು ಅಂತ ಹೇಳಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಬಂದರು. ಕರ್ತನಿಗೆ ಸ್ತೋತ್ರವಲ್ಲಿ. ಯಾರನ್ನು ಯೇಸು ಸ್ವಾಮಿ ತೊರೆಯದೆ ತಳ್ಳದೆ ಅವ್ರು ಒಳ್ಳೆ ಮನಸ್ಸಿಂದ ಒಳ್ಳೆ ಗುಣದಿಂದ ತೃಪ್ತಿಯಾದ ಒಂದು ಅದ್ಭುತವನ್ನು ಮಾಡಿದರು. ಕರ್ತನಿಗೆ ಸ್ತೋತ್ರವಲ್ಲಿ. ಈ ಸಂದೇಶ ಕೇಳುವಂಥ ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಪರಲೋಕ ದೇವರು ಅಧಿಕವಾಗಿ ಆಶೀರ್ವದಿಸಲಿ. ನಾವೆಲ್ಲರ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡುವಂತರಾಗಿರೋಣ. ಪರಲೋಕ ಭೂಲೋಕ ಉಂಟು ಮಾಡಿದ ಸರ್ವ ಶಕ್ತಿಯುಳ್ಳ ಕರ್ತನೆ, ಆಶೀರ್ವದಿಸಲ್ಪಟ್ಟಂಥ ಈ ಒಳ್ಳೆಯ ಸಮಯದಲ್ಲಿ ಕರ್ತನೆ ಸ್ತೋತ್ರ, ಈ ಸಂದೇಶ ಕೇಳುವಂಥ ಪ್ರತಿಯೊಬ್ಬರನ್ನು ಪ್ರತಿಯೊಂದು ಕುಟುಂಬಗಳನ್ನು ತಪ್ಪದೆ ಕರ್ತನೆ ನೀವು ಆಶೀರ್ವದಿಸಬೇಕೆಂದು ಪ್ರಾರ್ಥಿಸುವಂತನಾಗಿದ್ದೇನೆ. ಯಾವ ರೀತಿ ಕರ್ತನೆ 3 ದಿವಸ ರಾತ್ರಿ ಹಗಲು ಕರ್ತನೆ ನಿನ್ನ ಪಾದದಲ್ಲಿ ಕುಳಿತುಕೊಂಡು ಕುಂಟರು, ಕುರುಡರು, ಚಪಾನಿಗಳು, ವ್ಯಾಧಿಸ್ಥರುಗಳು, ದಿಕ್ಕಿಲ್ಲದರ ಅನಾಥರು, ವಿಧವೆಯರು ಕರ್ತನೆ ಸ್ತೋತ್ರ ನಿನ್ನ ವಾಕ್ಯವನ್ನು ಕೇಳೋದಕ್ಕೆ ಬಂದರು. ಕರ್ತನೆ ಅವರ ಜೀವಿತದಲ್ಲಿ ನೀವು ಅದ್ಭುತ ಮಾಡಿದ್ದೀರಾ, ಬಿಡುಗಡೆ ಕೊಟ್ಟಿದ್ದೀರಾ, ಸನ್ಮಾನಿಸಿದ್ದೀರಾ, ಕ್ಷಮಿಸಿದ್ದೀರಾ. ಕರ್ತನೆ ಸ್ತೋತ್ರ. ಅದೇ ರೀತಿಯಾಗಿ ಈ ಉಪದೇಶ ಕೇಳುವಂಥ ಪ್ರತಿಯೊಂದು ಕುಟುಂಬಗಳನ್ನು ಕರ್ತನೆ ಶುದ್ಧೀಕರಿಸು, ಆಶೀರ್ವಾದ, ಕ್ಷಮಿಸು, ಅದ್ಭುತ ಮಾಡು. ಈ ದಿನದಲ್ಲಿ ಒಂದು ದೊಡ್ಡ ಬಿಡುಗಡೆಗಳು, ಅದ್ಭುತಗಳು ಯೇಸು ಕ್ರಿಸ್ತನ ನಾಮದಲ್ಲಿ ನಡೆಯುವಂಥ ಒಂದು ಕೃಪೆ ತೋರಿಸುವಂತನಾಗಬೇಕೆಂದು ಯೇಸುವಿನ ನಾಮದಲ್ಲಿ ಕೇಳುತ್ತಾ ಇದ್ದೇನೆ ಒಳ್ಳೆಯ ತಂದೆ, ಆಮೇನ್.